ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅವಲಕ್ಕಿ ಮತ್ತು ಮೊಸರಿನಿಂದ ಮಾಡುವಂಥ ಬಜ್ಜಿ. ಈ ಮಂಗಳೂರು ಬಜ್ಜಿ ಮಾಡ್ತಾರಲ್ವ, ಆ ಥರದ ಬಜ್ಜಿ ಏನು ಸಖತ್ತಾಗಿ ಆಗ್ತಾವೆ ಗೊತ್ತಾ? ಹಗುರ ಆಗ್ತವೆ, ಕುರುಕುರು ಅನ್ನೋಂಗೆ ಆಗ್ತವೆ. ಸಾಯಂಕಾಲ ಟೈಮು ಟೀ ಜೊತೆಗೆ ಮಾಡಿಕೊಟ್ರೆ ಮಕ್ಕಳು ನಾವು ತಿನ್ಬೋದು. ಹೇಗೆ ಮಾಡೋದು ಅಂತ ನೋಡೋಣವಾ? ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಅವಲಕ್ಕಿ, ಮೈದಾ ಹಿಟ್ಟು, ಮೊಸರು, ಓಂಕಾಳು, ಜೀರಿಗೆ, ಉಪ್ಪು, ಸ್ವಲ್ಪ ಸಕ್ಕರೆ ಇದಕ್ಕೆ ಬೇಕಾಗುವಂಥ ಪದಾರ್ಥ. ಇವಾಗ ಅವಲಕ್ಕಿನ ಒಂದು 5-10 ನಿಮಿಷ ನೆನೆಯಕ್ಕೆ ಬಿಡೋಣ. ಚೆನ್ನಾಗಿ ಒಂದು ಎರಡು ಸರಿ ತೊಳ್ಕೊಂಬಿಟ್ಟು ನೆನೆಯಕ್ಕೆ ಹಾಕಿದ್ದೆ. ಈಗ ನೆಂದೈತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಅದಕ್ಕೇ ಮೈದಾ ಹಿಟ್ಟು, ಮೊಸರು ಹಾಕಿ ರುಬ್ಕೊಳ್ಳೋಣ. ರುಬ್ಕೊಂಡ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಂಡು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ ಇದೆಲ್ಲನೂ ಇದಕ್ಕೆ ಹಾಕ್ಕೊಳ್ಳೋಣ. ರುಬ್ಕೊಂಡಿದ್ದೀವಲ್ವ, ಅದಕ್ಕೆ ಎಲ್ಲನೂ ಹಾಕ್ಕೊಂಡು ಆಮೇಲೆ ಇದು ಓಂಕಾಳು, ಜೀರಿಗೆ, ಉಪ್ಪು, ಸಕ್ಕರೆ ಇದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಉಡ್ಕೋಬೇಕು ಅದನ್ನು. ಹಗುರಾಗಿ ಪಳ್ಳಗೆ ಬರ್ಬೇಕಂದ್ರೆ ಚೆನ್ನಾಗಿ ಈಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಉಡ್ಕೋಬೇಕು. ಈರುಳ್ಳಿ ಹಾಕಿಂದು ಉಡ್ಕೊಳಕ್ಕಾಗಲಿಲ್ಲ ಅಂದ್ರೂ ರುಬ್ಕೊಂಡಿರ್ತೇವಲ್ವ, ಆವಾಗನ ಚೆನ್ನಾಗಿ ಉಡ್ಕೋಬೇಕು. ನೋಡಿರಿ, ಈ ಹದಕ್ಕೆ ಬರ್ಬೇಕು ಹಿಟ್ಟು. ಈಗಿನ್ನೂ ನಾನು ಮತ್ತೊಂದಿಷ್ಟು ಸರಿ ಉಡ್ಕೊತಾ ಇದ್ದೀನಿ. ಉಡಿಯೋದು ಅಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಚೆನ್ನಾಗಿ ಮಿಕ್ಸ್ ಮಾಡೋದು ಅನ್ನೋದಕ್ಕೆ ಉಡ್ಕೊಳ್ಳೋದು ಅಂತಾರೆ. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಟಿದ್ದೆ, ಅದಕ್ಕೆ ನೋಡಿ ಚೆನ್ನಾಗಿ ಎಣ್ಣೆ ಕಾಯಿಸ್ಬಿಟ್ಟು ಕಡಿಮೆ ಉರಿ ಮಾಡಿಕೊಂಡು ಗ್ಯಾಸ್ ಕಡಿಮೆ ಇಟ್ಕೊಂಬಿಟ್ಟು ಹಾಕ್ಕೋಬೇಕು. ಅಂದರೆ ಒಳಗಿಂದೆಲ್ಲ ಬೇಯಬೇಕಲ್ವಾ. ಅದಕ್ಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಎಷ್ಟು ಸಖತ್ತಾಗಿ ಬಂದಿದ್ದಾವಲ್ವಾ. ಫಾಲೋ ಮಾಡಿರಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಒಳ್ಳೆಯದಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಎಲ್ಲರೂ. ವಿಡಿಯೋ ನೋಡಿದವ್ರಿಗೆಲ್ಲ ಇದನ್ನೇ ಕೇಳ್ಕೊಳ್ಳೋದು. ಲೈಕು, ಶೇರು, ಕಮೆಂಟು ಮಾಡೋದ್ರಿಂದ ನಮಗೂ ಅನುಕೂಲ ಆಗುತ್ತೆ. ಸಖತ್ತಾಗಿ ಬರ್ತವೆ ನಮ್ಮವೆಲ್ಲ ವಿಡಿಯೋ ನೋಡ್ಬೋದು ನೀವೇ ಮೊದಲು. ನೋಡಿರಿ ಎಷ್ಟು ಹಗುರಾಗಿ ಗರಿ ಗರಿಯಾಗಿ ಕುರುಕುರು ಅನ್ನೋಂಗೆ ಬಂದಿದ್ದಾವಲ್ವ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.